ಭಾಗದ ಸಂತ್ರಸ್ತ ನಾಗರಿಕರೇ, ಈ ಹೋರಾಟದ ನೇತೃತ್ವ ವಹಿಸಿದಂಥ ಮುಖಂಡರು ಹಲವಾರು ಅಂಶದ ಬಗ್ಗೆ ಈಗಾಗಲೇ ಎಲ್ಲರೂ ಪ್ರಸ್ತಾಪ ಮಾಡಿದ್ದಾರೆ. ಮುಖ್ಯವಾಗಿ ಈ ಒಂದು ಹೋರಾಟಕ್ಕೆ DYFI Dakshina Kannada ಜಿಲ್ಲಾ ಸಮಿತಿ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಹಿಂದೆ ಉಳಿಯ ಕುದ್ರು ಅಲ್ಲೂ ಕೂಡ ಇದೇ ರೀತಿಯ ಸಮಸ್ಯೆ ಆದಾಗ, ಈಗ ಕೊಟ್ಟಾರಿ ಕುದ್ರಲ್ಲೂ ಮತ್ತೆ ಗಟ್ಟಿ ಕುದ್ರಲ್ಲೂ ಆದಾಗಲೂ ಕೂಡ DYFI ಹಿಂದೆ ಯಾವ ಬೆಂಬಲವನ್ನು ಕೊಟ್ಟಿದೆ ಅದೇ ರೀತಿಯ ಬೆಂಬಲವನ್ನು ಇನ್ನು ಮುಂದಕ್ಕೂ ಕೂಡ ಈ ಭಾಗದ ನಿವಾಸಿಗಳಿಗೆ, ಸಂತ್ರಸ್ತರಿಗೆ ಕೊಡ್ತೀವಿ ಎಂಬ ಭರವಸೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಮೊನ್ನೆ ಅಲ್ಲಿಯ ಶಾಸಕರು ಸ್ಪೀಕರ್ ಆದಂಥ UT Khader ಅವರೊಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಆವಾಗ ಹೇಳಿದರು ಒಂದು ಮಾತು, ನಾನು ಉಸ್ತುವಾರಿ ಮಂತ್ರಿ ಇರುವಾಗ ನಾನು ಸ್ಯಾಂಡ್ ಬಜಾರ್ ಮಾಡಿದ್ದೆ, ಈಗ ಯಾಕೆ ಮಾಡ್ತಾ ಇಲ್ಲ, ಈಗ ಯಾಕೆ ನಡೆಸ್ತಾ ಇಲ್ಲ, ಅದನ್ನು ಮಾಡಿಸ್ಬೋದಲ್ಲ ಅಂತ. ನೀವು ಉಸ್ತುವಾರಿ ಮಂತ್ರಿ ಆಗಿದ್ದಾಗ ಮಾಡುವಂಥದ್ದು, ಈಗ ಯಾರು ಉಸ್ತುವಾರಿ ಇದ್ದಾರೆ? ನಿಮ್ಮದೇ ಸರ್ಕಾರದ ಇರತಕ್ಕಂಥ ಉಸ್ತುವಾರಿ ದಿನೇಶ್ ಗುಂಡೂರಾವ್ ಇರುವುದು, ನೀವೇ ಸ್ಪೀಕರ್, ನಿಮ್ಮದೇ ಸರ್ಕಾರ, ನೀವು ಹೇಳ್ಬೋದಲ್ಲ. ಆದರೆ ನೀವು ಅದನ್ನು ಮಾಡ್ತಾ ಇಲ್ಲ, ಬದಲಾಗಿ ಕೇವಲ ಒಂದು ತೇಪೆ ಹಚ್ಚುವ ಕೆಲಸಗಳನ್ನು ಮಾಡ್ತಾ ಇದ್ದೀರಾ. ಉಳ್ಳಾಲದಲ್ಲಿ ಅದೇ ಪತ್ರಿಕಾಗೋಷ್ಠಿಯಲ್ಲಿ ಪ್ರಶ್ನೆ ಕೇಳಿದಂಥ ಪತ್ರಕರ್ತರು, ಅಲ್ಲಿ ಉಳ್ಳಾಲದಲ್ಲಿ ಅಷ್ಟೊಂದು ಅಕ್ರಮ ಮರಳುಗಾರಿಕೆ ಆಗ್ತಾ ಇದೆ, ನೀವೇನು ಮಾತಾಡ್ತಾ ಇಲ್ಲ ಅಂತ ಕೇಳುವಾಗ, ಅಲ್ಲಿ ಯಾವುದೇ ಅಕ್ರಮ ಮರಳುಗಾರಿಕೆ ಆಗ್ತಾನೆ ಇಲ್ಲ, ಅದು ಯಾವುದೋ ಹಳೆ ವಿಡಿಯೋ ಇರಬೇಕು ಅಂತ ನೀವು ಒಂದು ಸಾಮಾನ್ಯ ಒಂದು ಕ್ಷುಲ್ಲಕ ಒಂದು ಮಾತನ್ನು ಹೇಳ್ತೀರಾ. ಅಂದರೆ ಒಂದು ಸಂವಿಧಾನಿಕ ಹುದ್ದೆಯಲ್ಲಿ ಇದ್ಕೊಂಡು ಈ ರೀತಿಯ ಸುಳ್ಳು ಹೇಳೋದಕ್ಕೇನು ಕನಿಷ್ಠ ಒಂದು ನಿಮಗೆ ಏನಾದರೂ ನೈತಿಕತೆ ಇದೆಯಾ? ಯಾಕೆ ಅಂದರೆ ನೀವು ಆ ಭಾಗದಲ್ಲಿ ಇದು ಅಕ್ರಮ ಮರಳುಗಾರಿಕೆ ಆಗ್ತಾ ಇಲ್ಲ ಅಂದರೆ ಇದು ಯಾರು ಲಕ್ಷದ್ವೀಪದಿಂದ ಬಂದ ನಾಗರಿಕರ ಇಲ್ಲಿರೋದು ಅಥವಾ ಅಂಡಮಾನ್ ದ್ವೀಪದಿಂದ ಬಂದವರ ಇಲ್ಲಿರೋದು? ಇದು ಉಳಿಯ ಮತ್ತು ಕೊಟ್ಟಾರಿ ಕುದ್ರು, ಗಟ್ಟಿ ಕುದುರಿನ ಜಾಗದವರೇ, ಆ ಭಾಗದ ನಿವಾಸಿಗಳೇ ಬಂದು ಇಲ್ಲಿ ಮಾಡ್ತಾ ಇರೋದು, ಆ ಹೋರಾಟ ಮಾಡ್ತಾ ಇರೋದು. ಸಾಮಾನ್ಯವಾಗಿ ಅಲ್ಲಿಯ ಜನ ಏನಾದರೂ ಹೋರಾಟ ಮಾಡಿದರೆ, ಏನಾದರೂ ಪ್ರತಿಭಟನೆ ಮಾಡಿದರೆ ಅವರು ಊರಿನವರು ಮಾತಾಡಲಿ, ರಾಯತಂಗ ಮಾತಾಡಲಿ ಅಂತ ಹೇಳ್ತಾರೆ. ಇದೇನು ಸ್ವಾಮಿ, ಇದು ಕೊಟ್ಟಾರಿ ಕುದ್ರು ಅದೇ ಊರಿನಲ್ಲಿರುವವರು, ಯಾರು ಕೂಡ ಲಕ್ಷದ್ವೀಪದಿಂದ ಬಂದಿಲ್ಲ, ಯಾರು ಕೂಡ ಬೇರೆ ಅಂಡಮಾನ್ ದ್ವೀಪದಿಂದ ಬಂದವರಲ್ಲ, ಆ ಭಾಗದ ನಿವಾಸಿಗಳೇ ಬರ್ತಾ ಇದ್ದಾರೆ. ಆದರೆ ನೀವು ಇದಕ್ಕೆ ಸರಿಯಾದ ಕ್ರಮವನ್ನು ಕೈಗೊಳ್ಳಿಕ್ಕೆ ಆಗ್ತಾ ಇಲ್ಲ. KDP ಸಭೆಯಲ್ಲಿ ಅಧಿಕಾರಿಗಳ ನಡುವೆ ಆದಂಥ ಸಂಘರ್ಷಗಳು, ಒಬ್ಬರಿಗೆ ಮತ್ತೊಬ್ಬರಿಗೆ ಪ್ರತ್ಯಾರೋಪ ಮಾಡುವಾಗ ನೀವೇನು ಹೇಳಿದ್ರಿ? ನೀವು ಅಧಿಕಾರಿಗಳು ಜನಪ್ರತಿನಿಧಿಗಳ ಟೆನ್ಷನ್ ಅನ್ನ ಕಮ್ಮಿ ಮಾಡಬೇಕೇ ಹೊರತು ಜಾಸ್ತಿ ಮಾಡೋದಲ್ಲ ಅಂತ ನೀವು ಹೇಳ್ತೀರಾ ಪತ್ರಿಕಾಗೋಷ್ಠಿಯಲ್ಲಿ. ಆದರೆ ನಾವು ಜನ, ನಾವು ಟೆನ್ಷನ್ ಅಲ್ಲಿದ್ದೀವಿ, ನಮ್ಮ ಟೆನ್ಷನ್ ಅನ್ನು ಯಾರು ಕಡಿಮೆ ಮಾಡಬೇಕು? ಅಧಿಕಾರಿಗಳ ಅಥವಾ ಶಾಸಕರ? ನಾವು ಮತ ಕೊಟ್ಟದ್ದು ನಿಮಗೆ ಸ್ವಾಮಿ, ನೀವು ಏನಾದರೂ ನಮ್ಮ ಪರವಾಗಿ ನಿಲ್ತೀರಾ, ನಮ್ಮ ಸಮಸ್ಯೆಗೆ ಸ್ಪಂದಿಸ್ತೀರಾ ಅಂತ ನಾವು ನಿಮಗೆ ಮತವನ್ನು ಕೊಟ್ಟಿರೋದು. ಅದು ಬಿಟ್ಟು ಅಧಿಕಾರಿಗಳಿಗೆ ಅಲ್ಲ. ಅವರು ಅಧಿಕಾರಿಗಳು ಅವ್ರ ಕೆಲಸ ಮಾಡಿಲ್ಲ ಅಂದ್ರೆ ನೀವು ಯಾವ ಸೀಮೆಗೆ ಇರೋದು, ನೀವು ಯಾವುದಕ್ಕೋಸ್ಕರ ಶಾಸಕರು, ಯಾವುದಕ್ಕೆ ಅಲ್ಲಿಯ ಸ್ಪೀಕರ್ ಆಗಿದ್ದೀರಿ ಅಂದ್ರೆ ನೀವು ಅಧಿಕಾರಿಗಳಿಗೆ ಮತ್ತೆ ಹೇಳ್ತೀರಿ ಏನಂದ್ರೆ, ನೀವು IAS ಮಾಡಿದ್ದೀರಿ, KPS ಮಾಡಿದ್ದೀರಿ, IPS ಮಾಡಿದ್ದೀರಿ, ನೀವೇನೇ ಜನರ ಪರವಾಗಿ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ ಅಂದ್ರೆ, ಇಂತಹ ಸರಿಯಾದ ಕಾನೂನನ್ನು ಜಾರಿ ಮಾಡಲಿಕ್ಕೆ ಆಗುದಿಲ್ಲ ಅಂದ್ರೆ ನೀವು ಯಾವುದಕ್ಕೋಸ್ಕರ ಇರುವುದಂತ ಹೇಳ್ತೀರಿ. ಅದೇ ಪ್ರಶ್ನೆ ನಾವು ನಿಮಗೆ ಕೇಳ್ಬೋದಲ್ಲ, ನೀವು ಯಾವಕ್ಕೋಸ್ಕರ ಇರುವುದು ಅಂತ. ಅಂದ್ರೆ ಜನರ ಬದುಕಿನ ಪ್ರಶ್ನೆಗೆ ಮಾತಾಡಲಿಕ್ಕೆ ನಿಮಗೆ ಯಾವುದೇ ರೀತಿಯ ಅಥವಾ ಜನರ ಪರವಾಗಿರ್ತಕ್ಕಂಥ ಅವರ ಏನು ಅವರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ನಿಮ್ದಿಲ್ಲ. ಕೇವಲ ಕಾಟಾಚಾರಕ್ಕೆ ನೀವು ಕೇವಲ ಒಂದು ಶೋಕಿ ಉತ್ತರಗಳನ್ನಷ್ಟೇ ಕೊಡ್ತೀರಾ ಹೊರತು ಅವರ ಪರವಾಗಿರ್ತಕ್ಕಂಥ ಯಾವ ಕೆಲಸಗಳನ್ನು ಮಾಡ್ತಾ ಇದೆ. ಇವತ್ತು ಮಂಗಳೂರು ಎಲ್ಲಿಗೆ ಬಂದು ನಿಂತಿದೆ? ಇವತ್ತು ಮರಳುಗಾರಿಕೆ ಅಂದರೆ ಅಕ್ರಮ ಮರಳುಗಾರಿಕೆಗೆ ಮಂಗಳೂರು ಅಂದರೆ ಸ್ವರ್ಗ ಆಗಿದೆ. ಅವ್ರಿಗೆ ಕೇಳುವವರಿಲ್ಲ, ಹೇಳುವವರಿಲ್ಲ. ಅವರು ಮಾಡಿದ್ದೇ ಆಟ. ಅವರು ರಾತ್ರಿ ಹೊತ್ತು ಕಳ್ಳರಾಗಿ ಸಾಗಿಸ್ತಿದ್ದ ಮರಳುಗಾರಿಕೆ ಈಗ ರಾಜಾರೋಷವಾಗಿ ಸಾಗಿಸ್ತಾ ಇದ್ದಾರೆ. ಆಗ ಮುನೀರ್ ಕಾಟಿಪಳ್ಳ ಹೇಳಿದರು, ಉಡುಪಿಯಲ್ಲಿ ಅಲ್ಲಿಯ SP ಅವರು ಏನಾದರೂ ಅಲ್ಲಿಯ ಪೊಲೀಸ್ ಸಿಬ್ಬಂದಿಗಳು ಅದಕ್ಕೆ ಸಹಕಾರ ಕೊಟ್ಟರೆ ಅವರನ್ನು ಸಸ್ಪೆಂಡ್ ಕೂಡ ಮಾಡಿದ್ದಾರೆ. ಆದರೆ ಇಲ್ಲಿ ಪೊಲೀಸರು ಬೆಂಗಾವಲಾಗಿ ಆ ಲಾರಿಯ ಹಿಂದೆ ಹೋಗ್ತಾರೆ. ನಾವೇನಾದರೂ ದೂರು ಕೊಟ್ಟರೆ, ಊರಿನವರು ದೂರು ಕೊಟ್ಟರೆ, ದೂರು ಕೊಟ್ಟವರ ಫೋನ್ ನಂಬರ್ ಸಹಿತ ಅವರ ಪೂರ್ಣ ವಿಳಾಸ ಸಹಿತ ಅಕ್ರಮ ದಂಧೆಕೋರರು ಅವರ ಕೈಯಲ್ಲಿರುತ್ತೆ, ಅವ್ರ ಮನೆ ಮುಂದೆ ಬಂದು ನಿಲ್ತಾರೆ. ಅಂದರೆ ಈ ರೀತಿಯ ಒಂದು ಅವ್ಯವಸ್ಥೆ ನಿರ್ಮಾಣ ಆಗಿದೆ. ಇದಕ್ಕೆ ಯಾರು ಹೊಣೆ? ಯಾರು ಕೇವಲ ಅಧಿಕಾರಿಗಳನ್ನಷ್ಟೇ ಹೊಣೆ ಮಾಡಿದರೆ ಸಾಕ? ಜನಪ್ರತಿನಿಧಿಗಳಿಗೆ ಕನಿಷ್ಠ ಕರ್ತವ್ಯವೂ ಇಲ್ವಾ? ಈ ರೀತಿ ಒಂದು ಜನರ ವಿರೋಧಿಯಾಗಿರ್ತಕ್ಕಂಥ ಜನರ ಕನಿಷ್ಠ ಬದುಕಲಿಕ್ಕೆ ಬೇಕಾದಂಥ ವ್ಯವಸ್ಥೆನ ನಿರ್ಮಾಣ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಅಂದರೆ ಇಂಥ ಜನಪ್ರತಿನಿಧಿಗಳು ನಮಗೆ ಬೇಕಾ? ಆದರೆ ಈ ರೀತಿಯ ಒಂದು ಅಕ್ರಮವಾಗಿ ಮರಳುಗಾರಿಕೆ ಮಾಡೋದನ್ನು ಖಂಡಿತವಾಗಿ ನಾವು ನಿಲ್ಲಿಸಬೇಕು. ಈ ಬಗ್ಗೆ ಜನ ಹೋರಾಟ, ಜನ ಬೀದಿಗೆ ಬಂದು ಹೋರಾಟ ಮಾಡುವಂಥ ಸನ್ನಿವೇಶ ಸೃಷ್ಟಿಯಾಗಿದೆ. ಕೇವಲ ಏನಂದರೆ ನಮ್ಮ ಊರಲ್ಲಿ ಶಾಸಕರು ಹೇಳುವ ರೀತಿಯಲ್ಲಿ ಯಾವುದೇ ಅಕ್ರಮ ಮರಳುಗಾರಿಕೆ ಆಗ್ತಾ ಇಲ್ಲ, ಅಲ್ಲಿ ಸರಿ ಇದೆ ಅನ್ನೋದು ಸರಿ ಬಿಡಿ. ಇಲ್ಲಿ ಕತ್ತಿ ತಲವಾರನ್ನು ಇಟ್ಕೊಂಡು ಬಂದು ಅಕ್ರಮ ಮರಳುಗಾರಿಕೆ ಮಾಡ್ತಾ ಇದ್ದಾರೆ. ಅಕ್ರಮವಾಗಿ ನಾನು ಉಸ್ತುವಾರಿ ಮಂತ್ರಿ ಇದ್ದಾಗ ಯಾವುದೇ ರೀತಿಯ ಮಾಡದಂಥದ್ದು ಈಗ ನಿಮ್ಮ ಕ್ಷೇತ್ರದಲ್ಲಿ ಕತ್ತಿ ತಲವಾರು ಇಟ್ಕೊಂಡು ಬರುವಂಥ ಸನ್ನಿವೇಶ ಸೃಷ್ಟಿಯಾಗಿದೆ ಅಂತಂದರೆ ಅಲ್ಲಿ ಏನಾಗಿದೆ? ಸಂಪೂರ್ಣ ಪೊಲೀಸ್ ಇಲಾಖೆ ಸಂಪೂರ್ಣ ವೈಫಲ್ಯತೆಗೆ ಕೂಡಿದೆ. ನೀವೇ ಏನು ಇಲ್ಲಿನ ಮಂಗಳೂರಿನ ಪೊಲೀಸ್ ಕಮಿಷನರನ್ನು ಅವರ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತ್ರಿ. ಇಲ್ಲಿ ಅಕ್ರಮವಾಗಿರ್ತಕ್ಕಂಥದ್ದು ಕೇವಲ ಮರಳುಗಾರಿಕೆ ಮಾತ್ರ ಅಲ್ಲ, ಎಲ್ಲವೂ ರಾಜಾರೋಷವಾಗಿ ನಡೀತಾ ಇದೆ. ಇಸ್ಪೀಟ್ ಕ್ಲಬ್ ರಾಜಾರೋಷವಾಗಿ ನಡೀತಾ ಇದೆ, ಗಾಂಜಾ ಅಫೀಮು ರಾಜಾರೋಷವಾಗಿ ನಡೀತಾ ಇದೆ. ಮೊನ್ನೆ ಮೊನ್ನೆ ಪೊಲೀಸ್ ಏನು ಜೈಲಿಗೆನೆ ಒಂದು ಪಾಕೆಟನ್ನು ಎಸೆಯುವಂಥದ್ದು ನಾವು ಕಣ್ಣ ಮುಂದೆನೇ ಎಲ್ಲರೂ ಗಮನಿಸಿದ್ದೀವಿ. ಅಂದರೆ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಹದಗೆಟ್ಟಿದೆ. ಇದಕ್ಕೆ ಯಾರನ್ನು ಹೊಣೆಯನ್ನಾಗಿಸಬೇಕು? ಯಾರು ಇದಕ್ಕೆ ನೇರ ಹೊಣೆ? ಅಂದರೆ ಜನರಿಗೆ ಬದುಕಲಿಕ್ಕೆ ಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಅಂತ ಅಂದರೆ ಇರುವಂಥ ಸರ್ಕಾರ ಯಾವ ಸೀಮೆಗೆ ಇರೋದು? ಎಲ್ಲ ಕಡೆ ಗುಡ್ಡ ಕುಸಿತ ಆಗ್ತಾ ಇದೆ. ಇರುವಂಥ ಗುಡ್ಡಗಳನ್ನು ಅವೈಜ್ಞಾನಿಕ ರೀತಿಯಲ್ಲಿ ಅಗೈತಾ ಅಗೈತಾ ಅದು ಎನ್ನೇನೋ ಬೀಳುವಂಥ ಸ್ಥಿತಿ ಬಂದಿರೋದು ಗುರುಪುರ ವಾಮಂಜೂರಿನ ಭಾಗದಲ್ಲಿ ನಾವು ಕಂಡಿದ್ದೇವೆ. ಮೊನ್ನೆ ಇಲ್ಲಿ ದೇರ್ಲಕಟ್ಟೆಯ ಭಾಗದಲ್ಲೂ ಕೂಡ ಕಾನೆಕೆರೆ ನಿವಾಸಿಗಳು ಅಲ್ಲಿ ಕೂಡ ಗುಡ್ಡ ಕುಸಿತದ ಒಂದು ಪರಿಣಾಮಕ್ಕೋಸ್ಕರ ಅಲ್ಲಿ ಕೂಡ ಜನ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟವನ್ನು ಕೂಡ ಅಲ್ಲಿ ಮಾತಾಡಿದರೆ ಈ ಊರಿನವರು ಮಾತಾಡಿ ಅಂತ ಈ ರೀತಿಯ ಒಂದು ಬೇರೆ ರೀತಿಯಲ್ಲಿ ಉತ್ತರಿಸ್ತಾರೆ. ಅಂದರೆ ಜನರ ಸಮಸ್ಯೆಗಳನ್ನ ಸ್ಪಂದಿಸಲಿಕ್ಕೆ ಆ ಭಾಗದ ಶಾಸಕರಿಗೆ ಮನಸ್ಸಿಲ್ಲ. ಕೇವಲ ಶ್ರೀಮಂತರ ಅಲ್ಲಿ ಆಗರ್ಭ ಶ್ರೀಮಂತರ ಮನೆಯ ಔತಣಕೂಟಕ್ಕೆ ಇನ್ನೇನೋ ಕಾರ್ಯಕ್ರಮಗಳಿಗೆ ಹೋಗಿ ಊಟ ಬೋರಿ ಭೋಜನ ಮಾಡೋದಷ್ಟೇ, ಗುಂಡಾಡಿ ಗುಂಡಾಗಿ ತಿನ್ನೋದು ತಿರುಗಾಡೋದು ಬಿಟ್ಟರೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸಲಿ, ಜನರ ಸಮಸ್ಯೆಗಳಿಗೆ ಕಿವಿ ಕೊಡಿ, ಅವರ ಕಷ್ಟ ಕಾರ್ಪಣ್ಯಗಳಿಗೆ, ಅವರಿಗೀಡಾದಂಥ ತೊಂದರೆಗಳಿಗೆ ಏನಾದರೂ ಒಂದು ಸ್ಪಂದಿಸುವಂಥ ಕೆಲಸಗಳನ್ನು ಮಾಡಿ, ಕನಿಷ್ಠ ನೆಮ್ಮದಿಯಲ್ಲಿ ಬದುಕುವಂಥ ವಾತಾವರಣನಾದರೂ ನಿರ್ಮಿಸಿ ಅಂತ ಒತ್ತಾಯ ಮಾಡುತ್ತಾ DYFI ಏನಿವತ್ತು ಈ ಒಂದು ಹೋರಾಟ ನಿರತರಾದಂಥ ಕೊಟ್ಟಾರಿ ಕುದ್ರು ಮತ್ತು ಗಟ್ಟಿ ಕುದ್ರದ ದ್ವೀಪದ ನಿವಾಸಿಗಳಿಗೆ ನಾವು ನೈತಿಕವಾದ ಬೆಂಬಲವನ್ನು ಕೊಡ್ತೀವಿ. ಅದೇ ರೀತಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಕೂಡ ಆ ಭಾಗದ ಜನರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಬೆಂಬಲಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೀನಿ.